ಮಾಡುವೆವು, ನಿಸ್ವಾರ್ಥದಿ ಸೇವೆ ಮಾಡುವೆವು.
ಕರ್ನಾಟಕ ರಾಜ್ಯದ ನಾಗರಿಕ ಬಂಧುಗಳೇ, ನೀವಾಗಲಿ ಅಥವಾ ನಿಮ್ಮ ಕುಟುಂಬದ ಸದಸ್ಯರಾಗಲಿ ಯಾವುದಾದರೂ ಅನಾರೋಗ್ಯದ ತೊಂದರೆಯಿಂದ ನರಳುತ್ತಿದ್ದೀರಾ?
ಕರ್ನಾಟಕ ಸರ್ಕಾರದ ಅಧೀನದಲ್ಲಿ ಇರುವ ಸುವರ್ಣ ಆರೋಗ್ಯ ನೌಕರರು ನಾವು.
ಆಸ್ಪತ್ರೆಗೆ ಹಣವಿಲ್ಲದೆ ತೊಂದರೆ ಅನುಭವಿಸುತ್ತಿದ್ದೀರಾ?
ಸುವರ್ಣ ಆರೋಗ್ಯ ನೌಕರರು ನಾವು.
ಚಿಂತೆ ಮಾಡಬೇಡಿ. ನಿಮ್ಮ ಆರೋಗ್ಯ ರಕ್ಷಣೆಗಾಗಿ ಕರ್ನಾಟಕ ಸರ್ಕಾರ ಆಯುಷ್ಮಾನ್ ಭಾರತ್ ಆರೋಗ್ಯ ಕರ್ನಾಟಕ ಯೋಜನೆಯನ್ನ ಜಾರಿಗೆ ತಂದಿದೆ. ಈ ಯೋಜನೆಯಡಿಯಲ್ಲಿ ಬಿಪಿಎಲ್ ಕುಟುಂಬಗಳಿಗೆ ಒಂದು ವರ್ಷಕ್ಕೆ ರು 5 ಲಕ್ಷಗಳವರೆಗೆ ಉಚಿತ ಚಿಕಿತ್ಸೆ ಲಭ್ಯವಿದೆ. ಎಪಿಎಲ್ ಕುಟುಂಬಗಳಿಗೆ ಸರ್ಕಾರಿ ಪ್ಯಾಕೇಜ್ ದರದ 30% ಚಿಕಿತ್ಸೆ ಲಭ್ಯವಿದೆ.
ಮಹಾಮಾರಿ ರೋಗ ಬಂದೀತೆಂದು
ನೀವ್ಯಾರು ಚಿಂತಿಸಬೇಕಾಗಿಲ್ಲ. ಈ ಯೋಜನೆಯ ಸೌಲಭ್ಯ ಪಡೆಯುವುದು ಹೇಗೆ ಎಂಬ ಯೋಚನೆಯಲ್ಲಿದ್ದೀರಾ?
ಧೃತಿಗೆಡದೆ ಬನ್ನಿರಿ ನೀವು.
ಚಿಂತಿಸಬೇಡಿ. ಇದು ಅತಿ ಸುಲಭ ಹಾಗೂ ಸರಳ.
ಆ ಮಹಾಮಾರಿಯನ್ನು ಸೀಳಿ
ನಿಮಗಾಗಿ ನೆರವು ನೀಡಲು ಆರೋಗ್ಯ ಮಿತ್ರ ಇದ್ದಾರೆ.
ಶಸ್ತ್ರಚಿಕಿತ್ಸೆ ಮಾಡಿಸುವೆವು.
ಈ ಆರೋಗ್ಯ ಮಿತ್ರ ಆಯುಷ್ಮಾನ್ ಭಾರತ್ ಆರೋಗ್ಯ ಕರ್ನಾಟಕ ಯೋಜನೆಯಡಿಯಲ್ಲಿ ನಿಮಗೆ ಚಿಕಿತ್ಸೆ ಪಡೆದುಕೊಳ್ಳಲು ಎಲ್ಲ ರೀತಿಯ ನೆರವು ಹಾಗೂ ಮಾರ್ಗದರ್ಶನ ನೀಡುತ್ತಾರೆ.
ನಿದ್ರೆಗೆ ಜಾರಿದರೂ ನಾವು ಕರ್ತವ್ಯದಲ್ಲಿ ಜಾಗೃತರು. ನಿದ್ರೆಗೆ ಜಾರಿದರೂ ನಾವು ಕರ್ತವ್ಯದಲ್ಲಿ ಜಾಗೃತರು.
ನೀವು ಮಾಡಬೇಕಾದ್ದು ಇಷ್ಟೇ: 1800 425 2646 ಈ ಸಂಖ್ಯೆಗೆ ಒಂದು ಕರೆ ಮಾಡಿ ನಿಮ್ಮ ಸಮೀಪದ ಆರೋಗ್ಯ ಮಿತ್ರರನ್ನ ಸಂಪರ್ಕಿಸಬಹುದು.
ಉಚಿತ ಆರೋಗ್ಯ ಸೇವೆ ಮಾಡಿಸುವೆವು, ಹಗಲಿರುಳು ಸೇವೆ ಮಾಡುವೆವು. ಕರ್ನಾಟಕ ಸರ್ಕಾರದ ಅಧೀನದಲ್ಲಿ ಇರುವ ಸುವರ್ಣ ಆರೋಗ್ಯ ನೌಕರರು ನಾವು.
ಈ ಆರೋಗ್ಯ ಮಿತ್ರರು ಯೋಜನೆಯ ಬಗ್ಗೆ, ಸೌಲಭ್ಯಗಳ ಬಗ್ಗೆ, ಲಭ್ಯವಿರುವ ಚಿಕಿತ್ಸೆಗಳ ಬಗ್ಗೆ, ಹತ್ತಿರದ ಸರ್ಕಾರಿ ಆಸ್ಪತ್ರೆಗಳ ಬಗ್ಗೆ ಎಲ್ಲ ಮಾಹಿತಿ ನೀಡುತ್ತಾರೆ.
ಸುವರ್ಣ ಆರೋಗ್ಯ ನೌಕರರು ನಾವು.
ಯೋಜನೆಯಡಿಯಲ್ಲಿ ಚಿಕಿತ್ಸೆ ಪಡೆದುಕೊಳ್ಳಲು ಸೂಕ್ತ ನೆರವು ನೀಡುತ್ತಾರೆ. 1800 425 2646 ಈ ಸಂಖ್ಯೆ ತುಂಬಾ ಅಮೂಲ್ಯವಾದ ಸಂಖ್ಯೆ. ಇದು ನಿಮ್ಮ ಅನಾರೋಗ್ಯದ ಸಂದರ್ಭದ ಆರೋಗ್ಯ ಮಿತ್ರ. ಈ ಸಂಖ್ಯೆಯನ್ನ ನಿಮ್ಮ ಮನೆಯಲ್ಲಿ ಹಾಗೂ ಮನಸ್ಸಿನಲ್ಲಿ ತಪ್ಪದೇ ಬರೆದಿಟ್ಟುಕೊಳ್ಳಿ. 1800 425 2646. ಈ ಸಂಖ್ಯೆ ರೋಗಿಗಳ ಅಮೂಲ್ಯ ಜೀವವನ್ನು ಉಳಿಸಲು ನೆರವಾಗುತ್ತದೆ.
ಆದರೂ ನಾವು ಗುತ್ತಿಗೆ ನೌಕರರು, ನಮಗಿಲ್ಲಲ್ಲ ಸೇವಾ ಭದ್ರತೆ.
ಪ್ರಸ್ತುತಿ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಇಲಾಖೆ, ಸುವರ್ಣ ಆರೋಗ್ಯ ಸುರಕ್ಷಾ ಟ್ರಸ್ಟ್, ಕರ್ನಾಟಕ ಸರ್ಕಾರ.
ಈಗಲಾದರೂ ನಮ್ಮ ಸೇವಾ ಭದ್ರತೆಗೆ ಕರುಣಿಸಲಿ ನಮ್ಮ ಸರ್ಕಾರವು.
ವಂದನೆಗಳು.